ಸ್ನೇಹಿತರೆ, ಭಾರತದಲ್ಲಿ Christianity ಯಾವಾಗ ಕಾಲಿಟ್ಟಿತು ಎಂಬುದರ ಬಗ್ಗೆ ನಿಮಗೆ ಯಾವತ್ತಾದರೂ ಪ್ರಶ್ನೆಗಳು ಬಂದಿವೆಯೇ? ಮೊನ್ನೆಯಷ್ಟೇ ದೇಶದಲ್ಲಿಡೀ ಕ್ರಿಶ್ಚಿಯನ್ ಬಾಂಧವರು ಕ್ರಿಸ್ಮಸ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿಕೊಂಡರು. ಆದರೆ ಈ ಕ್ರಿಶ್ಚಿಯನ್ ಧರ್ಮೀಯರು ಮೊದಲು ಭಾರತಕ್ಕೆ ಯಾವಾಗ ಬಂದಿರಬಹುದು ಎಂಬ ಕಲ್ಪನೆ ನಿಮಗಿತ್ತೇ? ಹೆಚ್ಚಿನವರು ಬ್ರಿಟಿಷರು ಭಾರತಕ್ಕೆ ಬಂದಾಗ ಕ್ರಿಶ್ಚಿಯನ್ ಧರ್ಮವನ್ನು ತಂದಿದ್ದರು ಎಂದು ಹೇಳುತ್ತಾರೆ. ಇನ್ನು ಕೆಲವರು ಅದಕ್ಕೂ ಮೊದಲು ಬಂದಿದ್ದ ಪೋರ್ಚುಗೀಸರು ಕ್ರಿಶ್ಚಿಯನ್ ಧರ್ಮವನ್ನು ತಂದಿದ್ದರು ಎಂದು ಹೇಳುತ್ತಾರೆ. ಆದರೆ ಆಶ್ಚರ್ಯವೆಂಬಂತೆ ಅದಕ್ಕೂ ಶತಶತಮಾನಗಳ ಹಿಂದೆಯೇ ಭಾರತಕ್ಕೆ ಕ್ರಿಶ್ಚಿಯಾನಿಟಿಯನ್ನು ತರಲಾಗಿತ್ತು ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಹೌದು, ಇತಿಹಾಸವನ್ನು ನಾವು ಕೆದಕಿದಾಗ ಈ ಕುರಿತು ರೋಚಕ ಮಾಹಿತಿಯೊಂದು ದೊರೆಯುತ್ತದೆ. ಯೇಸುಕ್ರಿಸ್ತನಿಗೆ 11 ಜನ ಶಿಷ್ಯರಿದ್ದರು. ಅದರಲ್ಲಿ ಥಾಮಸ್ ಎಂಬಾತನು ಒಬ್ಬ. ಎಲ್ಲರೂ ಧರ್ಮವನ್ನು ಪ್ರಚಾರ ಮಾಡಲು ಬೇರೆ ಬೇರೆ ಕಡೆ ಹೊರಟಾಗ ಈ ಥಾಮಸ್ ಕೂಡ ಆಗ ಭಾರತಕ್ಕೆ ಬಂದಿದ್ದ. ಮೊದಲನೇ ಶತಮಾನದ ಪ್ರಾರಂಭದಲ್ಲಿ ಬಂದಿದ್ದ ಸೈಂಟ್ ಥಾಮಸ್ ಇಂಡೋ ಪಾರ್ಥಿಯನ್ ಎಂಬ ಸಾಮ್ರಾಜ್ಯವನ್ನು ಪ್ರವೇಶಿಸುತ್ತಾನೆ. ಇಂಡೋ ಪಾರ್ಥಿಯನ್ ಈಗಿನ ಪಾಕಿಸ್ತಾನ, ಅಫಘಾನಿಸ್ತಾನದಿಂದ ಹಿಡಿದು ಪರ್ಷಿಯಾದವರೆಗೆ ಹರಡಿತ್ತು. ಆಗ ಅಲ್ಲಿನ ರಾಜನಾಗಿದ್ದ ಗೋಂಡೋ ಫರ್ನೀಸ್ನನ್ನು ಸೈಂಟ್ ಥಾಮಸ್ ಮೊದಲು ಭೇಟಿಯಾಗುತ್ತಾನೆ. ಅಲ್ಲಿಂದ ಭಾರತದ ದಕ್ಷಿಣಕ್ಕೆ ಸಾಗಿದ ಸೈಂಟ್ ಥಾಮಸ್ ಕೇರಳದ ಮಲಬಾರ್ ತೀರಕ್ಕೆ ಬರುತ್ತಾನೆ. ಇಲ್ಲಿ ಕೆಲವರಿಗೆ ಆತ ಕ್ರಿಶ್ಚಿಯನ್ ಧರ್ಮದ ದೀಕ್ಷೆಯನ್ನು ನೀಡುತ್ತಾನೆ. ಈ ಸಣ್ಣ ಸಮುದಾಯ ಸೈಂಟ್ ಥಾಮಸ್ ಕ್ರಿಶ್ಚಿಯನ್ಸ್ ಎಂದು ಈಗಲೂ ಕರೆಯಲ್ಪಡುತ್ತದೆ. ಇವರಿಗೆ ಒಬ್ಬ ರಾಜನೂ ಇದ್ದ ಎಂದು ಹೇಳಲಾಗುತ್ತದೆ. ಆದರೆ ಕ್ರಿಶ್ಚಿಯನ್ ರಾಜನೊಬ್ಬ ಇದ್ದ ಎಂಬ ಕತೆ ಸುಳ್ಳು ಎಂದು ವಾದಿಸುವ ಇತಿಹಾಸಕಾರರು ಇದ್ದಾರೆ. ಹೀಗೆ ದಕ್ಷಿಣ ಭಾರತದಲ್ಲಿ ಸುತ್ತಾಡುತ್ತಿದ್ದ ಸೈಂಟ್ ಥಾಮಸ್ ಚೆನ್ನೈನಲ್ಲಿದ್ದಾಗ ಮೈಲಾಪುರ್ ಎಂಬ ಜಾಗದಲ್ಲಿ ಕ್ರಿಸ್ತಶಕ 72ರಲ್ಲಿ ಕೊಲ್ಲಲ್ಪಡುತ್ತಾನೆ. ಆತನೇ ಸ್ಥಾಪಿಸಿದ ಅಲ್ಲಿನ ಚಿಕ್ಕ ಚರ್ಚ್ ಒಂದರಲ್ಲಿ ಆತನನ್ನು ದಫನ ಮಾಡಲಾಗುತ್ತದೆ. ಇದು ಮೊದಲನೇ ಶತಮಾನದ ಕಥೆಯಾದರೆ, ಎರಡನೇ ಶತಮಾನದಲ್ಲಿ ತಕ್ಕ ಮಟ್ಟಿನ ಸಂಖ್ಯೆಯಲ್ಲಿ ಕ್ರಿಶ್ಚಿಯನ್ನರು ದಕ್ಷಿಣ ಭಾರತದಲ್ಲಿ ಕಂಡುಬಂದಿದ್ದರು ಎಂದು ಹೇಳಲಾಗುತ್ತದೆ. ಇವರಲ್ಲಿಯೂ ಹಿಂದೂಗಳಲ್ಲಿರುವಂತೆಯೇ ಜಾತಿ ಭೇದಗಳಿದ್ದವು, ಹಿಂದೂಗಳ ನಂಬಿಕೆಗಳೇ ಮುಂದುವರೆದಿದ್ದವು. ಹಾಗೆಯೇ ಇವರು ಹಿಂದೂ ಹೆಸರನ್ನೇ ಇಟ್ಟುಕೊಳ್ಳುತ್ತಿದ್ದರು. ಇದರ ನಂತರ ಮತ್ತೆ ಭಾರತದಲ್ಲಿ ಕ್ರಿಶ್ಚಿಯನ್ ಧರ್ಮದ ಹೆಸರು ಕೇಳಿದ್ದು 15ನೇ ಶತಮಾನದ ಕೊನೆಯಲ್ಲಿ, ಅಂದರೆ 1498ನೇ ಇಸವಿಯಲ್ಲಿ ಪೋರ್ಚುಗೀಸ್ ನಾವಿಕ ವಾಸ್ಕೋಡಗಾಮ ಭಾರತಕ್ಕೆ ಬಂದಿಳಿದಾಗ. ಈತ ಬಂದಿಳಿದಿದ್ದು ಕೇರಳದ ಕ್ಯಾಲಿಕಟ್ನಲ್ಲಿ. ಈತ ಮೊದಲು ಬಂದಾಗ ಹೇಳಿದ್ದೇ, ನಾನು ಭಾರತಕ್ಕೆ ಬಂದಿದ್ದು ಮಸಾಲೆ ಪದಾರ್ಥಗಳಿಗಾಗಿ ಮತ್ತು ಕ್ರಿಶ್ಚಿಯನ್ನರಿಗಾಗಿ ಎಂದು ಹೇಳಿದ್ದ. ಅಂದರೆ ಆತನಿಗೆ ಮೊದಲೇ ಗೊತ್ತಿತ್ತು ಭಾರತದಲ್ಲಿ ಕ್ರಿಶ್ಚಿಯನ್ನರು ಅದಾಗಲೇ ಬೀಡು ಬಿಟ್ಟಿದ್ದಾರೆಂದು. ಈತ ಅದಾಗಲೇ ಇದ್ದ ಕ್ರಿಶ್ಚಿಯನ್ನರನ್ನು ಸಂಪರ್ಕಿಸಿ ಅವರಿಗೆ ಭಾರತೀಯ ಸಂಪ್ರದಾಯಗಳಿಂದ ಹೊರಬರಲು ಹೇಳುತ್ತಾನೆ. ಇದರಿಂದಾಗಿ ಪೋರ್ಚುಗೀಸ್ ಕ್ರಿಶ್ಚಿಯನ್ನರಿಗೂ ಭಾರತದಲ್ಲಿದ್ದ ಕ್ರಿಶ್ಚಿಯನ್ನರಿಗೂ ಭಿನ್ನಾಭಿಪ್ರಾಯ ಉಂಟಾಗುತ್ತದೆ.
ಹೀಗೆ ಮುಂದುವರೆದಿದ್ದ ಕ್ರಿಶ್ಚಿಯಾನಿಟಿಯಲ್ಲಿ 1540ರಲ್ಲಿ ಜೇಸುಟ್ಸ್ ಎಂಬ ಗುಂಪೊಂದು ನಿರ್ಮಾಣವಾಗುತ್ತದೆ. ಜೇಸುಟ್ಸ್ ಎಂದರೆ Society of Jesus. Ignatius Loyola ಎಂಬ ಪಾದ್ರಿ ಇದನ್ನು ಸ್ಥಾಪಿಸಿದ್ದ. ಇದು ರೋಮನ್ ಕ್ಯಾಥೋಲಿಕ್ ಪಂಗಡವಾಗಿತ್ತು. 1576ರಲ್ಲಿ ಭಾರತದಲ್ಲಿ ಮೊಘಲ್ ದೊರೆ ಅಕ್ಬರನ ಆಡಳಿತವಿತ್ತು. ಒಂದು ದಿನ ಜೇಸುಟ್ಸ್ನ ಇಬ್ಬರು ಪಾದ್ರಿಗಳು ಪೋರ್ಚುಗೀಸ್ ವ್ಯಾಪಾರಿಗಳು ಗೋವಾದಲ್ಲಿ ತೆರಿಗೆ ಕಳ್ಳತನ ಮಾಡುತ್ತಿರುವುದನ್ನು ನೋಡಿ, ನಮ್ಮ ಧರ್ಮದ ಪ್ರಕಾರ ಕಳ್ಳತನ ಮಹಾಪಾಪ ಎಂದು ಹೇಳಿ ಅವರಿಗೆ ಬುದ್ಧಿ ಹೇಳುತ್ತಾರೆ. ನಂತರ ಅವರ ಬಗ್ಗೆ ಮೊಘಲ್ ಅಧಿಕಾರಿಗಳಲ್ಲಿ ದೂರು ನೀಡುತ್ತಾರೆ. ಈ ವಿಷಯ ದೊರೆ ಅಕ್ಬರನವರೆಗೆ ತಲುಪುತ್ತದೆ. ಈ ಪ್ರಾಮಾಣಿಕ ವ್ಯಕ್ತಿಗಳು ಯಾರು ಮತ್ತು ಅವರ ಧರ್ಮ ಎಂಥದ್ದು ಎಂದು ತಿಳಿಯಲು ಅಕ್ಬರನಿಗೆ ಕುತೂಹಲವಾಗುತ್ತದೆ. ಆತ ಆ ಪಾದ್ರಿಗಳನ್ನು ಆಸ್ಥಾನಕ್ಕೆ ಬರುವಂತೆ ಕರೆಕಳುಹಿಸುತ್ತಾನೆ. ಗೋವಾದಿಂದ ಹೊರಟ ಈ ಇಬ್ಬರು ಪಾದ್ರಿಗಳು ಉತ್ತರ ಭಾರತದ ದೆಹಲಿಯವರೆಗೆ ತಲುಪುವಷ್ಟರಲ್ಲಿ 3 ವರ್ಷಗಳನ್ನು ತೆಗೆದುಕೊಂಡಿದ್ದರು. ಅವರು ತಮ್ಮ ದಾರಿಯಲ್ಲೆಲ್ಲ ಧರ್ಮ ಪ್ರಚಾರವನ್ನು ಮಾಡುತ್ತಾ ಸಾಗಿದ್ದರು. ಅಕ್ಬರನ ಮುಂದೆ ಬೈಬಲನ್ನು ತೋರಿಸಲಾಯಿತು. ಅಕ್ಬರ್ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಧರ್ಮದ ಬಗೆಗಿನ ಚರ್ಚೆಗಳನ್ನು ಏರ್ಪಡಿಸುತ್ತಾನೆ. 3 ವರ್ಷಗಳವರೆಗೆ ನಡೆದ ಈ ಪರವಿರೋಧ ಚರ್ಚೆಯಲ್ಲಿ ಅಕ್ಬರನಿಗೇನು ಕ್ರಿಶ್ಚಿಯನ್ ಧರ್ಮದ ಮೇಲೆ ವಿಶೇಷ ಆಸಕ್ತಿ ಹುಟ್ಟಲಿಲ್ಲ. ಆದರೆ ಆತ ಲಾಹೋರ್ನಲ್ಲಿ ಚರ್ಚ್ ಒಂದನ್ನು ಸ್ಥಾಪಿಸಲು ಅನುಮತಿ ನೀಡುತ್ತಾನೆ. ಹಾಗೆಯೇ ಆಗ್ರಾದಲ್ಲಿ ಒಂದು ಚರ್ಚ್ ನಿರ್ಮಾಣವಾಗುತ್ತದೆ. ಇದನ್ನು ಅಕ್ಬರ್ ಚರ್ಚ್ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಕ್ರಿಶ್ಚಿಯನ್ ಹಬ್ಬಗಳು ಅಕ್ಬರನ ಪಾಲ್ಗೊಳ್ಳುವಿಕೆಯಲ್ಲಿಯೇ ನಡೆಯುತ್ತಿದ್ದವು. ಅಂದರೆ ದೆಹಲಿಯಲ್ಲಿ ಅದಾಗಲೇ ಕ್ರಿಶ್ಚಿಯನ್ ಧರ್ಮ ಬೇರೂರಿತ್ತು. ಅಕ್ಬರನ ಮಗ ಜಹಾಂಗೀರ್ ಕೂಡ ಕ್ರಿಶ್ಚಿಯನ್ನರ ಬಗ್ಗೆ ಒಲವನ್ನು ಹೊಂದಿದ್ದ ಎಂದು ಹೇಳಲಾಗುತ್ತದೆ. ಹೀಗೆ ಮುಂದೆ ಬ್ರಿಟಿಷರು ಬಂದಾಗ ಆಗ್ರಾದಲ್ಲಿ ಭವ್ಯ ಚರ್ಚ್ ನಿರ್ಮಾಣ ಮಾಡುತ್ತಾರೆ. ಚೆನ್ನೈನಲ್ಲಿಯೂ ಕೂಡ ಸೈಂಟ್ ಥಾಮಸ್ನ ಭವ್ಯವಾದ ಚರ್ಚನ್ನು ನಿರ್ಮಾಣ ಮಾಡುತ್ತಾರೆ. ಸೈಂಟ್ ಥಾಮಸ್ ಕ್ರಿಸ್ತಶಕ 52ನೇ ಇಸವಿಯಲ್ಲಿ ಕೇರಳದ ತ್ರಿಶೂರ್ನಲ್ಲಿ ಸ್ಥಾಪಿಸಿದ ಚರ್ಚ್ ಇಂದಿಗೂ ಇದೆ. ಇದು ಭಾರತದ ಇತಿಹಾಸದ ಅತ್ಯಂತ ಹಳೆಯ ಚರ್ಚ್ ಎಂದು ದಾಖಲಾಗಿದೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕ್ರಿಶ್ಚಿಯನ್ನರು ಯಾವಾಗ ಕಾಲಿಟ್ಟರು ಎಂಬ ಪ್ರಶ್ನೆ ನಿಮಗೀಗ ಮೂಡಿರಬಹುದು. ಕರ್ನಾಟಕದಲ್ಲಿ ಕ್ರಿಶ್ಚಿಯನ್ನರು ಹೆಚ್ಚಾಗಿ ಇರುವುದೇ ಕರಾವಳಿ ಭಾಗದಲ್ಲಿ. ಇಲ್ಲಿಗೆ ಕ್ರಿಶ್ಚಿಯನ್ನರು ಮೊತ್ತ ಮೊದಲಿಗೆ ಆಗಮಿಸಿದ್ದು 16ನೇ ಶತಮಾನದ ಕೊನೆಯಲ್ಲಿ. ಗೋವಾದಿಂದ ಬಹುಸಂಖ್ಯೆಯಲ್ಲಿ ಕ್ರಿಶ್ಚಿಯನ್ನರು ಕರಾವಳಿಗೆ ವಲಸೆ ಬಂದರು. ಇವರುಗಳು ಕೊಂಕಣಿ ಮಾತನಾಡುವವರಾಗಿದ್ದರಿಂದ ಇಂದಿಗೂ ಇವರುಗಳ ಮಾತೃಭಾಷೆ ಕೊಂಕಣಿಯಾಗಿಯೇ ಉಳಿದಿದೆ. ಆದರೆ ಇದಕ್ಕೂ ಮೊದಲು, ಅಂದರೆ 16ನೇ ಶತಮಾನದ ಪ್ರಾರಂಭದಲ್ಲಿ 1526ರಲ್ಲಿ ಮಂಗಳೂರಿಗೆ ಪೋರ್ಚುಗೀಸರು ಬಂದಿಳಿದಿದ್ದರು. ಈ ಪೋರ್ಚುಗೀಸರು ಕೆಲವು ಜನರನ್ನು ಮತಾಂತರ ಮಾಡುವಲ್ಲಿ ಶಕ್ತರಾಗಿದ್ದರು. ಆದರೆ ಕೆಲವು ದಶಕಗಳ ನಂತರ ಗೋವಾದಿಂದ ಬಂದ ಕ್ರಿಶ್ಚಿಯನ್ನರಿಗಿಂತ ಇವರ ಸಂಖ್ಯೆ ತುಂಬ ಕಡಿಮೆ ಇತ್ತು. ಹಾಗಾಗಿ ಅವರುಗಳು ಗೋವಾದಿಂದ ಬಂದ ಕ್ರಿಶ್ಚಿಯನ್ನರ ಭಾಷೆಯನ್ನೇ ಕಲಿಯಬೇಕಾಯಿತು.
ಇಂದಿಗೂ ಕರಾವಳಿ ಕರ್ನಾಟಕದಲ್ಲಿರುವ ಎಲ್ಲ ಕ್ರಿಶ್ಚಿಯನ್ನರ ಮಾತೃಭಾಷೆ ಕೊಂಕಣಿಯಾಗಿಯೇ ಉಳಿದಿದೆ. ಆದರೆ ಅವರೆಲ್ಲರೂ ಸಂವಹನ ಭಾಷೆಯಾಗಿ ತುಳುವನ್ನು ಕೂಡ ಬಳಸುತ್ತಾರೆ. 1498ರಲ್ಲಿ ಕೇರಳದಲ್ಲಿ ಬಂದಿಳಿದಿದ್ದ ವಾಸ್ಕೋಡ ಗಾಮ ಕರ್ನಾಟಕದ ಕರಾವಳಿಗೂ ಬಂದಿದ್ದ. ಉಡುಪಿಯ ಮಲ್ಪೆ ಬಳಿಯ ಸಮುದ್ರದ ನಡುವೆ ಇರುವ ಪ್ರಸಿದ್ಧ ಟೂರಿಸ್ಟ್ ಡೆಸ್ಟಿನೇಷನ್ ಆಗಿರುವ ಸೈಂಟ್ ಮೇರೀಸ್ ಐಲ್ಯಾಂಡನ್ನು ನೋಡಿ ಅದಕ್ಕೆ ಆ ಹೆಸರನ್ನು ನೀಡಿದ್ದೇ ವಾಸ್ಕೋಡ ಗಾಮ. ಆಗ ಆತನ ಜೊತೆಗೆ ಬಂದಿದ್ದ 1500ರಷ್ಟು ಪೋರ್ಚುಗೀಸ್ ಜನರು ಮಂಗಳೂರಿನಲ್ಲಿ ಬಂದಿಳಿದು ಇಲ್ಲಿ 22 ಅಥವಾ 23 ಜನರನ್ನು ಮತಾಂತರ ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಆದರೆ ಹೆಚ್ಚಿನ ವಿವರಗಳು ಇತಿಹಾಸದಲ್ಲಿ ಲಭ್ಯವಿಲ್ಲ. ಹಾಗೆ ನೋಡ ಹೋದರೆ ಇಟಲಿಯ ಟ್ರಾವೆಲರ್ ಮಾರ್ಕೋ ಪೋಲೋ ಬರೆದಿಟ್ಟ ದಾಖಲೆಗಳ ಪ್ರಕಾರ ಕೆಂಪು ಸಮುದ್ರ ಮತ್ತು ಮಂಗಳೂರಿನ ನಡುವೆ ವ್ಯಾಪಾರ ಸಂಬಂಧಗಳು 13ನೇ ಶತಮಾನದಿಂದಲೂ ಇದ್ದವು ಎಂದು ತಿಳಿಯುತ್ತದೆ. ಕ್ರಿಶ್ಚಿಯನ್ ವರ್ತಕರು ಮಂಗಳೂರನ್ನು ಭೇಟಿ ಮಾಡುತ್ತಿದ್ದರು. ಇವರುಗಳು ಖಂಡಿತವಾಗಿಯೂ ಧರ್ಮ ಪ್ರಚಾರದ ಕೆಲಸವನ್ನು ಮಾಡಿದ್ದಿರಬಹುದು ಎಂದು ಕೆಲ ಇತಿಹಾಸಕಾರರು ಹೇಳುತ್ತಾರೆ. ಆದರೆ ಇದಕ್ಕೆ ಯಾವುದೇ ದಾಖಲೆಗಳು ಲಭ್ಯವಿಲ್ಲ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಪೋರ್ಚುಗೀಸರ ಕಾಲದಲ್ಲಿ ಕಾಲಿಟ್ಟ ಕ್ರಿಶ್ಚಿಯನ್ನರು ಇಂದು ಕರಾವಳಿಯಾದ್ಯಂತ ಬೆಳೆದಿದ್ದಾರೆ. ಭಾರತದಲ್ಲಿ 3 ಕೋಟಿ ಇರುವ ಕ್ರಿಶ್ಚಿಯನ್ನರು ಜನಸಂಖ್ಯೆಯಲ್ಲಿ 2.4% ಪಾಲು ಹೊಂದಿದ್ದಾರೆ. ಕರ್ನಾಟಕದಲ್ಲಿ 11 ಲಕ್ಷದಷ್ಟು ಇರುವ ಇವರು ಜನಸಂಖ್ಯೆಯಲ್ಲಿ 1.87% ಪಾಲನ್ನು ಹೊಂದಿದ್ದಾರೆ. ಇಡೀ ವಿಶ್ವದಲ್ಲಿ ಕ್ರಿಶ್ಚಿಯನ್ನರು 250 ಕೋಟಿ ಜನಸಂಖ್ಯೆಯಲ್ಲಿ ಇದ್ದಾರೆ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಧರ್ಮವಾಗಿದೆ. ಸ್ನೇಹಿತರೆ, ಹೇಗಿತ್ತು ಭಾರತದಲ್ಲಿ Christianity ಕಾಲಿಟ್ಟ ಇತಿಹಾಸ? ಇತಿಹಾಸವನ್ನು ಕೆದಕಿದಾಗ ಸಿಕ್ಕ ರೋಚಕ ಮಾಹಿತಿ ಇದು. ನಿಮಗೆ ಏನನ್ನಿಸಿತು ಈ ಮಾಹಿತಿ ಕೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.